ನನ್ನ ಎಲ್ಲ ಸ್ಪರ್ಧಾ ಮಿತ್ರ ನಮಸ್ಕಾರಗಳು. ವರ್ಲ್ಡ್ ನಾಲೆಜ್ ಎಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕ್ವಶನ್ ನಂಬರ್ ಹನ್ನೆರಡು, ಪಟ್ಟಿ ಒಂದು ಮತ್ತು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಹನ್ನೆರಡನೇ ಕ್ವಶನ್ಗೆ ಸರಿಯಾದ ಉತ್ತರ ಮೂರು. ಬಿ ಸಂಧ್ಯಾಕಾರ ನಂದಿ ಬರೆದಿರ್ತಕ್ಕಂಥ ಕೃತಿ ರಾಮಚರಿತ್ರ, ಬಿಲ್ಹಾನ ಬರೆದ ಕೃತಿ ವಿಕ್ರಮಾಂಕ ದೇವಚರಿತ್ರ, ಹೇಮಚಂದ್ರ ಬರೆದ ಕೃತಿ ಕುಮ್ರುಪಾಲ ಚರಿತ್ರ, ಚಾಂದ ಬರದಾಯಿ ಬರೆದಿದ್ದು ಪೃಥ್ವಿರಾಜ ರಾಸು. ಕ್ವಶನ್ ನಂಬರ್ ಹದಿಮೂರು, ಅಶೋಕನ ಈ ಕೆಳಕಂಡ ಯಾವ ಶಾಸನಗಳನ್ನು ಗ್ರೀಕ್ ಮತ್ತು ಅರೇಬಿಕ್ ಲಿಪಿಗಳಲ್ಲಿ ಕೆತ್ತಲಾಗಿದೆ? ಹದಿಮೂರನೇದು ಸರಿಯಾದ ಉತ್ತರ ಎರಡು, ಶಾರಿಕುನ್. ಕ್ವಶನ್ ನಂಬರ್ ಹದಿನಾಲ್ಕು, ಈ ಕೆಳಕಂಡ ಹೇಳಿಕೆಗಳನ್ನು ಪರಿಗಣಿಸಿರಿ. ಹದಿನಾಲ್ಕನೇದು ಸರಿಯಾದ ಉತ್ತರ ಒಂದು, ಎ ಮತ್ತು ಬಿ. ಎ ಕಳಿಂಗದಿಂದ ನಂದರಾಜನು ತೆಗೆದುಕೊಂಡು ಹೋಗಿದ್ದ ಮೊದಲ ಜೈನ ಪ್ರತಿಮೆಯನ್ನು ರಾಜ ಖಾರವೇಲನು ವಾಪಸ್ ತಂದ. ಬಿ ಕಲ್ಪಸೂತ್ರದ ಲೇಖಕ ಭದ್ರಬಾಹು ಮಹಾವೀರನ ತರುವಾಯ ಆರನೇ ತೀರ್ಥಂಕರನಾಗಿದ್ದ. ಕ್ವಶನ್ ನಂಬರ್ ಹದಿನೈದು, ಯಾವ ಆಧುನಿಕ ಚರಿತ್ರಕಾರರು ಕಬೀರನ ಬಗ್ಗೆ ಈ ಕೆಳಗಿನ ಹೇಳಿಕೆ ನೀಡಿದ್ದಾರೆ? ಎಲ್ಲ ಜಾತಿ ಮತ್ತು ಸಮುದಾಯಗಳನ್ನು ಒಗ್ಗೂಡಿಸುವ ಪ್ರೀತಿಯ ಧರ್ಮವನ್ನು ಬೋಧಿ ಬೋಧಿಸುವುದು ಕಬೀರನ ಉದ್ದೇಶವಾಗಿತ್ತು. ಆತ ಈ ಅಂಶವನ್ನು ವಿರೋಧಿಸುವ ಹಿಂದೂ ಮತ್ತು ಇಸ್ಲಾಂ ಹೇಳಿಕೆಗಳನ್ನು ತಿರಸ್ಕರಿಸಿದ್ದ ಮತ್ತು ವ್ಯಕ್ತಿಯ ಆಧ್ಯಾತ್ಮಿಕ ಕ್ಷೇಮಕ್ಕೆ ಪ್ರಾಮುಖ್ಯತೆಯನ್ನು ಕೊಡದ ಅಂಶಗಳನ್ನು ತಿರಸ್ಕರಿಸಿದ ಕೊಡದ ಅಂಶಗಳನ್ನು ತಿರಸ್ಕರಿಸಿದ ವ್ಯಕ್ತಿ ಯಾರು? ಹದಿನೈದು ಸರಿಯಾದ ಉತ್ತರ ತಾರಾಚಂದ. ಆಪ್ಷನ್ ಎರಡು ಸ ತಾರಾಚಂದ. ಕ್ವಶನ್ ನಂಬರ್ ಹದಿನಾರು, ಹೇಮು ತನ್ನ ವಿರೋಧಿಗಳನ್ನು ವಿರುದ್ಧ ಇಪ್ಪತ್ತೆರಡು ಕದನಗಳನ್ನು ಜಯಿಸಿದ್ದ ಎಂದು ಹೇಳಲಾಗಿದೆ. ಆ ಕಾಲದ ಯಾವ ಚರಿತ್ರಕಾರ ಪ್ರಕಾರ ಅವನಿಗೆ ಬಿಕ್ರಮ್ಜೀತ್ ಎಂಬ ಬಿರುದು ನೀಡಲಾಗಿತ್ತು? ಹದಿನಾರನೇದು ಸರಿಯಾದ ಉತ್ತರ ಎರಡು, ಬಿ ಮತ್ತು ಡಿ, ಅಬುಲ್ ಖಾದಿರ್ ಬದೌನಿ ಮತ್ತು ನಿಜಾಮುದ್ದೀನ್ ಅಹ್ಮದ್. ಕ್ವಶನ್ ನಂಬರ್ ಹದಿನೇಳು, ಈ ಕೆಳಗಿನವುಗಳಲ್ಲಿ ಯಾವುದು ಬಿಜಾಪುರದ ಎರಡನೇ ಇಬ್ರಾಹಿಂ ಆದಿಲ್ ಶಾಹಿಗೆ ಸಂಬಂಧಿಸಿಲ್ಲ? ಹದಿನೇಳನೇದು ಸರಿಯಾದ ಉತ್ತರ ಮೂರು, ಫಿರೋಜಾಬಾದ್ನಿಂದ ನೌರನ್ಪುರ್ಗೆ ರಾಜಧಾನಿ ಬದಲಾವಣೆ ಅವನಿಗೆ ಸಂಬಂಧಿಸಿಲ್ಲ. ಕ್ವಶನ್ ನಂಬರ್ ಹದಿನೆಂಟು, ಈ ಹೇಳಿಕೆಯ ಕುರಿತು ಕೆಳಗಿನ ಯಾವ ಅಂಶವು ಸರಿಯಾಗಿದೆ? ಕ್ವಶನ್ ನಂಬರ್ ಹದಿನೆಂಟು ಸರಿಯಾದ ಉತ್ತರ ಒಂದು, ಎ ಮತ್ತು ಬಿ. ಎ ರಿಸ್ಲಿಯು ಹತ್ತೊಂಬತ್ತು ನೂರ ಒಂದರಲ್ಲಿ ಜನಗಣತಿಯ ಆಯುಕ್ತನಾಗಿದ್ದ. ಬಿ ಆತನು ಜನಗಣತಿಯ ದತ್ತಾಂಶದಲ್ಲಿ ಎಲ್ಲ ಜಾತಿಗಳನ್ನು ನಮೂದಿಸಲು ಪ್ರಸ್ತಾವಿಸಿದನು. ಕ್ವಶನ್ ನಂಬರ್ ಹತ್ತೊಂಬತ್ತು, Historical Sketches of South of Indian an Attempt to Trace the History of Mysore ಎಂಬ ಹೆಸರಿನ ಹೆಸರಾಂತ ಲೋಕಪ್ರಸಿದ್ಧವಾದ ಈ ಕೃತಿಯನ್ನು ಯಾರು ಬರೆದಿದ್ದಾರೆ? ಹತ್ತೊಂಬತ್ತನೇ ಸರಿಯಾದ ಉತ್ತರ ನಾಲ್ಕು, ಮಾರ್ಕ್ ವಿಲ್ಕಸ್. ಕ್ವಶನ್ ನಂಬರ್ ಇಪ್ಪತ್ತು, ಜೈನ ಶೈಲಿಯನ್ನು ಪದ್ಮಾವತಿ ಸಮಾಧಿಯ ಪ್ರಸ್ತುತ ಕಟ್ಟಡವನ್ನು ಕ್ರಿಸ್ತಶಕ ಹದಿನಾ ಸಾವಿರದ ಅರವತ್ತೊಂದರಲ್ಲಿ ಕೆಳಕಂಡ ಯಾವ ಜೈನ ರಾಜನು ನಿರ್ಮಿಸಿದ್ದಾನೆ? ಇಪ್ಪತ್ತನೇದು ಸರಿಯಾದ ಉತ್ತರ ಮೂರು, ವೀರಸಂತರು. ಕ್ವಶನ್ ನಂಬರ್ ಇಪ್ಪತ್ತೊಂದು, ಹದಿನೆಂಟು ನೂರ ಎಂಬತ್ತ ನಾಲ್ಕರ ರುಕ್ಮುಬಾಯಿ ವಿರುದ್ಧ ಭಿಕಾಜಿ ಕಾನೂನು ವಿವಾದವು ಯಾವ ಆಧಾರದ ಮೇಲೆ ನ್ಯಾಯಾಲಯದಲ್ಲಿ ಮೊಕದ್ದಮೆ ನಡೆಸಿತು? ಇಪ್ಪತ್ತೊಂದು ಸರಿಯಾದ ಉತ್ತರ ಮೂರು, ಬಿ ಮತ್ತು ಡಿ ಸರಿಯಾದ ಉತ್ತರ. ಕ್ವಶನ್ ನಂಬರ್ ಇಪ್ಪತ್ತೆರಡು, ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಸರಿಯಾಗಿದ್ದನ್ನು ಆಯ್ಕೆ ಮಾಡಿ ಅಂತದ. ಇಪ್ಪತ್ತೆರಡನೇದು ಸರಿಯಾದ ಉತ್ತರ ಎರಡು, ಎ ಮತ್ತು ಬಿ ಸರಿಯಾಗಿವೆ. ನವಣೆ, ರಾಗಿ ಮತ್ತು ಜೋಳದ ರಾಷ್ಟ್ರೀಯ ಸರಾಸರಿ ಪ್ರತಿ ಹೆಕ್ಟೇರಿಗೆ ಫಸಲು ಗೋಧಿ ಮತ್ತು ಅಕ್ಕಿಗಿಂತ ಹೆಚ್ಚಾಗಿರುತ್ತದೆ. ಬಿ ಭಾರತದ ಮಿಲೆಟ್ ಉತ್ಪಾದನೆಯನ್ನು ಕಳೆದ ಎರಡು ದಶಕಗಳಲ್ಲಿ ಹೆಚ್ಚಿಸಿರುವುದು ಗಮನಾರ್ಹವಾಗಿದೆ. ಕ್ವಶನ್ ನಂಬರ್ ಇಪ್ಪತ್ತ್ಮೂರು, ಭಾರತೀಯ ರಾಷ್ಟ್ರೀಯ ಚಳವಳಿಯನ್ನು ಉಲ್ಲೇಖಿಸಿದ ಹತ್ತೊಂಬತ್ತು ನೂರ ಏಳರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಸೂರತ್ ಅಧಿವೇಶನ ಕರ್ನಾಟಕದಲ್ಲಿ ಭಾಗವಹಿಸಿದ ನಾಯಕರು ಯಾರು? ಇಪ್ಪತ್ತ್ಮೂರು ಆನ್ಸರ್ ಸರಿಯಾದ ಉತ್ತರ ಕೇವಲ ಎ ಮಾತ್ರ. ಗಂಗಾಧರರಾವ್ ದೇಶಪಾಂಡೆ, ಗೋವಿಂದರಾವ್ ಯಾಳಗಿ, ಆಲೂರು ವೆಂಕಟರಾವ್, ಅಣ್ಣಾಚಾರ್ಯ ಹೊಸಕೇರಿ, ಶ್ರೀನಿವಾಸ್ ಕೌಜಲಗಿ. ಕ್ವಶನ್ ನಂಬರ್ ಇಪ್ಪತ್ತ ನಾಲ್ಕು, ಭಾರತೀಯ ರಾಷ್ಟ್ರೀಯ ಚಳವಳಿಯಲ್ಲಿ ಕರ್ನಾಟಕದ ಮಹಿಳಾ ಸ್ವತಂತ್ರ ಹೋರಾಟಗಾರರನ್ನು ಉಲ್ಲೇಖಿಸಿ ಈ ಕೆಳಗಿನ ಜೋಡಿಗಳನ್ನು ಪರಿಗಣಿಸಿ. ಇಪ್ಪತ್ನಾಲ್ಕು ಸರಿಯಾದ ಉತ್ತರ ಮೂರು, ಕೇವಲ ಮೂರು ಹೇಳಿಕೆಗಳು ಮಾತ್ರ ಸರಿಯಾಗಿವೆ. ಕಮಲಾದೇವಿ ಚಟ್ಟೋಪಾಧ್ಯಾಯ ಮಂಗಳೂರಲ್ಲಿ, ಉಮಾಬಾಯಿ ಕುಂದಾಪುರ ಹುಬ್ಬಳ್ಳಿ, ಬಳ್ಳಾರಿ ಸಿದ್ದಮ್ಮ ಕಲಬುರಗಿ, ಕೃಷ್ಣಾಬಾಯಿ ಪಂಜೇಕರ್ ಹೊನ್ನಾವರ. ಇದರಲ್ಲಿ ಮೂರು ಹೇಳಿಕೆಗಳು ಮಾತ್ರ ಸರಿಯಾಗಿವೆ. ಕ್ವಶನ್ ನಂಬರ್ ಇಪ್ಪತ್ತೈದು, ಭಾರತೀಯ ರಾಷ್ಟ್ರೀಯ ಚಳವಳಿಯ ಮತ್ತು ಕರ್ನಾಟಕದಲ್ಲಿ ಸ್ವತಂತ್ರ ಹೋರಾಟವನ್ನು ಉಲ್ಲೇಖಿಸಿ ಕೆಳಗಿನ ಜೋಡಿಗಳನ್ನು ಪರಿಗಣಿಸಿ. ಇಪ್ಪತ್ತೈದು ಸರಿಯಾದ ಉತ್ತರ ನಾಲ್ಕು, ಮೇಲಿನ ಎಲ್ಲ ಹೇಳಿಕೆಗಳು ಸರಿಯಾಗಿವೆ. ಅಂಕೋಲದಲ್ಲಿ ಉಪ್ಪಿನ ಸತ್ಯಾಗ್ರಹ ಏಪ್ರಿಲ್ ಹದಿಮೂರು ಹತ್ತೊಂಬತ್ತು ನೂರ ಮೂವತ್ತರ ನಡೀತದ. ಶಿವಪುರ ಧ್ವಜ ಸತ್ಯಾಗ್ರಹ ಏಪ್ರಿಲ್ ಹನ್ನೊಂದು ಹತ್ತೊಂಬತ್ತು ನೂರ ಮೂವತ್ತೆಂಟರ ನಡೀತದ. ವಿದುರಾಶ್ವತ್ಥ ದುರಂತ ಏಪ್ರಿಲ್ ಇಪ್ಪತ್ತೈದು ಹತ್ತೊಂಬತ್ತು ನೂರ ಮೂವತ್ತೆಂಟರ ನಡೀತದ. ಈಸೂರು ದುರಂತ ಸೆಪ್ಟೆಂಬರ್ ಎಂಟು ಹತ್ತೊಂಬತ್ತು ನೂರ ನಲವತ್ತೆರಡರ ನಡೀತದ. ಈ ರೀತಿ ಫ್ಯಾಕ್ಚುಯಲ್ ಕ್ವಶನನ್ನು ಕೇಳಿದಾಗ ಓದುವ ಸ್ಪರ್ಧಾರ್ಥಿಗಳು ತಮ್ಮ ಮಟ್ಟವನ್ನು ಇನ್ನೂ ಹೆಚ್ಚಿಸಿಕೊಳ್ಳಬೇಕೆಂದು ಕ್ವಶನ್ ಪೇಪರ್ ಸೂಚನೆ ಕೊಡ್ತಿದ್ದೆ.
ಕ್ವಶನ್ ಪೇಪರ್ ನೋಡಿ ಅವರು ಅರ್ಥಕೊಳ್ಳಲೇಬೇಕು. ಇನ್ನೂ ಡಾ ಭಾಳ ಫ್ಯಾಕ್ಚುಯಲ್ ಕೇಳ್ತಿದ್ದಾರೆ, ಓದುವ ಮಟ್ಟ ಹೆಚ್ಚಿಸಿಕೊಳ್ಳಬೇಕು. ಕ್ವಶನ್ ನಂಬರ್ ಇಪ್ಪತ್ತಾರು, ಕರ್ನಾಟಕದಲ್ಲಿರುವ ಈ ಕೆಳಗಿನ ವ್ಯಕ್ತಿಗಳನ್ನು ಯಾರು? ಸರಿಯಾದ ಉತ್ತರ ಒಂದು, ರಂಗನಾಥ್ ರಾಮನಾಥ್ ದಿವಾಕರ್. ಕ್ವಶನ್ ನಂಬರ್ ಇಪ್ಪತ್ತೇಳು, ಭಾರತೀಯ ರಾಷ್ಟ್ರೀಯ ಚಳುವಳಿಯು ಉಲ್ಲೇಖದೊಂದಿಗೆ ಕರ್ನಾಟಕದಲ್ಲಿ ಈ ಕೆಳಗಿನವುಗಳನ್ನು ಪರಿಗಣಿಸಿರಿ. ಸರಿಯಾದ ಉತ್ತರ ಇಪ್ಪತ್ತೇಳನೇದು ಒಂದು, ಕೇವಲ ಒಂದು ಮಾತ್ರ ಸರಿಯಾಗಿದೆ. ಕ್ವಶನ್ ನಂಬರ್ ಇಪ್ಪತ್ತೆಂಟು, ಕರ್ನಾಟಕದ ಆರಂಭಿಕ ಸ್ವಾತಂತ್ರ್ಯ ಹೋರಾಟವನ್ನು ಉಲ್ಲೇ ಉಲ್ಲೇಖಿಸಿ ಕೆಳಗಿನ ಜೋಡಿಗಳನ್ನು ಪರಿಗಣಿಸಿರಿ. ಇಪ್ಪತ್ತೆಂಟು ಸರಿಯಾದ ಉತ್ತರ ಮೂರು, ಕೇವಲ ಮೂರು ಮಾತ್ರ ಸರಿಯಾಗಿವೆ. ನಾಯಕರು ಮತ್ತು ಪ್ರದೇಶಗಳನ್ನು ಕೊಟ್ಟಾರ. ಬೇಡರು ಹಾನಗಲ್ ಅಂದರೆ ಇದು ತಪ್ಪಾಗಿರ್ತಕ್ಕಂಥ, ಯಾಕಂದ್ರೆ ಹಲಗಲಿ ಬೇಡರು. ವೆಂಕಟಪ್ಪ ನಾಯಕ ಸುರಪುರದ, ಬಾಬಾ ಸಾಹೇಬ ನರಗುಂದದವರು, ಮುಂಡರಗಿ ಭೀಮ ಕೊಪ್ಪಳದವನು ಸರಿಯಾಗಿದೆ. ಕ್ವಶನ್ ನಂಬರ್ ಇಪ್ಪತ್ತೊಂಬತ್ತು, ಎಲ್ಲ ಭೂಮಿಯ ಮಾಲೀಕತ್ವ ಪಡೆಯಬೇಕೆಂಬ ರಾಜನ ಅಪೇಕ್ಷೆಯಿಂದ ಮೊಘಲ ಸಾಮ್ರಾಜ್ಯವು ಬಿಕ್ಕಟ್ಟಿನ ಕಡೆಗೆ ಸಾಗುತ್ತಿದೆ ಎಂದು ಯುರೋಪಿನ ಪ್ರಯಾಣಿಕರು ಹೇಳುತ್ತಿದ್ದಾರೆ. ಇಪ್ಪತ್ತೊಂಬತ್ತು ಸರಿಯಾದ ಉತ್ತರ ನಾಲ್ಕು, ಫ್ರಾನ್ಸಿಸ್ಕೋ ಬರ್ನರ್. ಕ್ವಶನ್ ನಂಬರ್ ಮೂವತ್ತು, ಸರ್ವೋಚ್ಚ ನ್ಯಾಯಾಲಯದ ಯಾವ ತೀರ್ಪು ತೃತೀಯ ಲಿಂಗಿಗಳನ್ನು ಮೂರನೆಯ ಸಮುದಾಯವೆಂದು ಘೋಷಿಸಿದೆ ಮತ್ತು ತೃತೀಯ ಲಿಂಗಿಗಾಗಿ ಪ್ರತ್ಯೇಕ ಕಾಲಮನ್ನು ಉದ್ಯೋಗ ಅರ್ಜಿಗಳು ಹೊಂದಿರುವಂತೆ ಆದೇಶಿಸಲಾಗಿದೆ? ಸರಿಯಾದ ಉತ್ತರ ಒಂದು, ಕ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ. ಐದು ಭಾರತದ ಒಕ್ಕೂಟದಲ್ಲಿದೆ. ಕ್ವಶನ್ ನಂಬರ್ ಮೂವತ್ತ ಒಂದು, ಇಳಿಕೆ ಕ್ರಮದಲ್ಲಿ ಭಾರತದ ಕೇಂದ್ರ ಬಜೆಟ್ಗೆ ಸಂಬಂಧಿಸಿದಂತೆ ಕೆಳಗಿನವುಗಳನ್ನು ಅಂಕಿಅಂಶಗಳನ್ನು ಹೊಂದಿಸಿ ಬರೀರಿ ಅಂತ ಹೇಳ್ಯಾರ. ಇದು ಪೇಪರ್ ಒಳಗೆಲ್ಲ ಕೊಟ್ಟಿರ್ತಾರೆ, ಪ್ರಜಾವಾಣಿ ಒಳಗೆ ನೋಡ್ರೆ ಗೊತ್ತಾಗ್ತದೆ. ಮೂವತ್ತೊಂದು ಸರಿಯಾದ ಉತ್ತರ ಎರಡು, ಎ ಸಿ ಬಿ ಡಿ. ರಾಜಸ್ವ ವೆಚ್ಚ, ರಾಜಸ್ವ ಸ್ವೀಕೃತಿಗಳು, ಬಂಡವಾಳ ವೆಚ್ಚ, ಬಂಡವಾಳ ಸ್ವೀಕೃತಿಗಳು. ಕ್ವಶನ್ ನಂಬರ್ ಮೂವತ್ತೆರಡು, ಆರ್ಥಿಕ ವ್ಯವಸ್ಥೆಯ ಮೇಲೆ ವೆಚ್ಚ ನೂಕು ಹಣದುಬ್ಬರ ಯಾವ ರೀತಿ ಪರಿಣಾಮ ಬೀರುತ್ತದೆ? ಮೂವತ್ತೆರಡು ಸರಿಯಾದ ಉತ್ತರ ಒಂದು, ಒಂದು ಹೇಳಿಕೆ ಮಾತ್ರ ಸರಿಯಾಗಿದೆ. ಕ್ವಶನ್ ನಂಬರ್ ಮೂವತ್ತ್ಮೂರು, ಎಂ ತ್ರೀ ಎಂಬುದನ್ನು ಹಣದ ಪೂರೈಕೆಯನ್ನು ಅಳತೆ ಮಾಡಲು ಬಹಳ ಸಾಮಾನ್ಯವಾಗಿ ಉಪಯೋಗಿಸಲಾಗುತ್ತದೆ. ಇದನ್ನು ಒಟ್ಟ ಹಣಕಾಸಿನ ಸಂಪನ್ಮೂಲಗಳು ಎಂಬುದಾಗಿ ಕರೆಯಲಾಗುತ್ತದೆ. ಎಂ ತ್ರೀಯು ಕೆಳಗಿನವುಗಳ ಮೊತ್ತವನ್ನು ನಿರ್ಧರಿಸುತ್ತದೆ. ಮೂವತ್ತ್ಮೂರು ಸರಿಯಾದ ಉತ್ತರ ಒಂದು, ಬಿ ಡಿ ಇ ಸರಿಯಾಗಿದೆ. ವಾಣಿಜ್ಯ ಬ್ಯಾಂಕುಗಳ ನಿವ್ವಳ ಅವಧಿ ಠೇವಣಿ ಹಣ, ವಾಣಿಜ್ಯ ಬ್ಯಾಂಕುಗಳಲ್ಲಿ ನಿವ್ವಳ ಬೇಡಿಕೆಯ ಠೇವಣಿ. ಕ್ವಶನ್ ನಂಬರ್ ಮೂವತ್ತ್ನಾಲ್ಕು, ಕೆಳಗಿನವುಗಳಲ್ಲಿ ಯಾವುವು ಸರಿಯಾಗಿ ಹೊಂದಾಣಿಕೆಯಾಗಿವೆ? ಮೂವತ್ತ್ನಾಲ್ಕು ಸರಿಯಾದ ಉತ್ತರ ಒಂದು, ಒಂದು ಮಾತ್ರ ಸರಿಯಾಗಿದೆ.
ಮೂವತ್ತೈದು ಕ್ವಶನ್ ನಂಬರ್, ಕೆಳಗಿನವುಗಳಲ್ಲಿ ಯಾವುದು ಒಂದು ಹೆಚ್ಚು ಹಣದುಬ್ಬರವಾಗಿರುತ್ತದೆ? ಮೂವತ್ತೈದು ಸರಿಯಾದ ಉತ್ತರ ನಾಲ್ಕು, ಆಯವ್ಯಯ ಕೊರತೆಗೆ ಹಣಕಾಸು ಒದಗಿಸಲು ಹೊಸ ಹಣದ ಹೂಡಿಕೆ ಮಾಡುವುದು. ಕ್ವಶನ್ ನಂಬರ್ ಮೂವತ್ತಾರು, ಸಂಕುಚನ ಹಣಕಾಸು ನೀತಿಯನ್ನು ಜಾರಿಗೆ ತರಲು ಆರ್ ಬಿ ಐ ಕೆಳಗಿನವುಗಳನ್ನು ಮಾಡುವಂತಿಲ್ಲ. ಮೂವತ್ತಾರು ಕ್ವಶನ್ ನಂಬರ್ ಸರಿಯಾದ ಉತ್ತರ ಮೂರು, ಬಿ ಮತ್ತು ಸಿ ಸರಿಯಾಗಿದೆ. ಬಿ ಮಾರ್ಜಿನಲ್ ಸ್ಟ್ಯಾಂಡಿಂಗ್ ಸೌಲಭ್ಯ ಪ್ರಮಾಣವನ್ನು ಕಡಿಮೆ ಮಾಡೋದು. ಸಿ ಬ್ಯಾಂಕ್ ದರ ಮತ್ತು ರೆಪೋ ದರವನ್ನು ಕಡಿಮೆ ಮಾಡೋದು. ಕ್ವಶನ್ ನಂಬರ್ ಮೂವತ್ತ ಏಳು, ವಿಪತ್ತಿನಿಂದ ಚೇತರಿಸಿಕೊಳ್ಳುವ ಮೂಲಸೌಕರ್ಯ ಸಂಘಟನೆಯನ್ನು ನ್ಯೂಯಾರ್ಕ್ನಲ್ಲಿ ಸೆಪ್ಟೆಂಬರ್ ಇಪ್ಪತ್ತ ಮೂರು ಎರಡು ಸಾವಿರದ ಹತ್ತೊಂಬತ್ತರಂದು ಸಂಯುಕ್ತ ರಾಷ್ಟ್ರ ಹವಾಮಾನ ಕ್ರಿಯಾ ಶೃಂಗಸಭೆಯಲ್ಲಿ ಭಾರತದ ಸನ್ಮಾನ್ಯ ಪ್ರಧಾನಮಂತ್ರಿಯವರು ಪ್ರಾರಂಭಿಸಿದ್ದು. ಸರಿಯಾದ ಉತ್ತರ ಮೂವತ್ತೇಳನೇದು ನಾಲ್ಕನೇದು, ಎ ಮತ್ತು ಎರಡು.